ಬಿಜೆಪಿ ಶಾಸಕ ಯತ್ನಾಳ್ಗೆ ತಪ್ಪದ ಶುಗರ್ ಪ್ರಾಬ್ಲಮ್. ಯತ್ನಾಳ್ ಫ್ಯಾಕ್ಟರಿ ರಿಓಪನ್ಗೆ ಸುಪ್ರೀಂ ಕೋರ್ಟ್ ಆದೇಶ. ಶುಗರ್ ಫ್ಯಾಕ್ಟರಿ ರಿಓಪನ್ ಆದ್ರೂ ತಪ್ಪಿಲ್ಲ ಸಂಕಷ್ಟ. ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮ ಉಲ್ಲಂಘನೆಯ ಆರೋಪ. ಶುಗರ್ ಫ್ಯಾಕ್ಟರಿ ವಿರುದ್ಧ ಮಾಲಿನ್ಯ ನಿಯಂತ್ರಣ ಮಂಡಳಿ ಕ್ರಮ.
ಯತ್ನಾಳ್ರವರು ಉಚ್ಚ ನ್ಯಾಯಾಲಯಕ್ಕೂ ಹೋಗಿದ್ರು. ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ನಾವು ಇವತ್ತು ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ. ಮತ್ತು ಅಲ್ಲಿ ಹೋಗಿ ತಗೋಬೇಕಾಗಿತ್ತು. ಯಾವುದೇ ರೀತಿಯ ವೈಯಕ್ತಿಕ ಆಗಲಿ ಅಥವಾ ನೇರವಾಗಿ ಇವತ್ತು ದ್ವೇಷ ರಾಜಕಾರಣ ಆಗಲಿ ನಾವು ಮಾಡುವಂಥವ್ರಲ್ಲ. ಇವತ್ತು ಕಾನೂನುಬದ್ಧವಾಗಿ ಕ್ರಮಬದ್ಧವಾಗಿ ನಾವು ಕ್ರಮವನ್ನು ತೆಗೆದುಕೊಳ್ತೇವೆ. ಆ ನಿಟ್ಟಿನಲ್ಲಿ ಇವತ್ತೇನು ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅವರ ಒಂದು ಮಾನದಂಡ ಏನಿದೆ ಅದು ಪೂರೈಕೆ ಮಾಡಿಲ್ಲ, ಎಲ್ಲ ಕಡೆ ಮಾಲಿನ್ಯ ಆಗ್ತಾ ಇದೆ ಅಂತೇಳಿ ಹೇಳಿ ಅವರು ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ.
ಬೇರೆ ಬೇರೆ ಫ್ಯಾಕ್ಟರಿಗಳು ಬಿಟ್ಟು ನಮ್ಮನ್ನೇ ಟಾರ್ಗೆಟ್ ಮಾಡ್ತಾ ಇದಾರೆ, ವೈಯಕ್ತಿಕವಾಗಿ ಇದು ಮಾಡ್ತಾ ಇದಾರೆ eshwar khandre ಅವರು ಅಂತ ಹೇಳಿ.
ಈಗಾಗಲೇ ಹೇಳಿದ್ದೇನೆ, ಯಾವುದೇ ರೀತಿಯ ವೈಯಕ್ತಿಕ ದ್ವೇಷ ಆಗಲಿ ಮತ್ತೊಂದಾಗಲಿ ರಾಜಕೀಯ ಆಗಲಿ ಇದರಲ್ಲಿ ಇಲ್ಲ.
ಯತ್ನಾಳ್ ಅವರ ಸಿದ್ದಸಿರಿ ಶುಗರ್ ಫ್ಯಾಕ್ಟರಿ ಬಂದ್ ಮಾಡಿದ ಅಧಿಕಾರಿಗಳು. ಸಿದ್ದಸಿರಿ ಸಕ್ಕರೆ ಕಾರ್ಖಾನೆ ಬಂದ್ ಮಾಡಲು ಸಚಿವರ ಕೈವಾಡ. ಸಚಿವ ಖಂಡ್ರೆ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಯತ್ನಾಳ್. ಶಾಸಕ ಯತ್ನಾಳ್ ಆರೋಪಕ್ಕೆ ಸಚಿವ eshwar khandre ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನ ನಾವು ಜಾರಿ ಮಾಡಿದ್ದೇವೆ, ಯಾವುದೇ ರೀತಿಯ ವೈಯಕ್ತಿಕ ಹಾಗೂ ದ್ವೇಷ ರಾಜಕೀಯ ಮಾಡಿಲ್ಲ, ಕಾನೂನುಬದ್ಧವಾಗಿ ಕ್ರಮವನ್ನ ಕೈಗೊಂಡಿದ್ದೇವೆ ಅಂತ ಖಂಡ್ರೆ ಹೇಳಿದ್ದಾರೆ. ಬಿಜೆಪಿಯ ಹಿರಿಯ ಶಾಸಕ ಯತ್ನಾಳ್ ಅವರಿಗೆ ಶುಗರ್ ಪ್ರಾಬ್ಲಮ್ ನಿಲ್ಲುತ್ತಾನೇ ಇಲ್ಲ. ಕೋರ್ಟ್ ಅಂಗಳವನ್ನ ತಲುಪಿ ಜಯಶಾಲಿ ಆಗಿದ್ರೂ ಕೂಡ ಅವರಿಗೆ ಶುಗರ್ ಕಾರ್ಖಾನೆಯ ಸಮಸ್ಯೆ ಅಂತೂ ಸಂಕಷ್ಟ ಆದಂತೆ ಕಾಣಿಸ್ತಾ ಇದೆ. ಬಿಜೆಪಿಯ ಶಾಸಕ ಯತ್ನಾಳ್ಗೆ ತಪ್ಪಲಿಲ್ಲ ನೋಡಿ. ಯತ್ನಾಳ್ ಅವರ ಫ್ಯಾಕ್ಟರಿ ರೀಓಪನ್ಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟಿತ್ತು. ಶುಗರ್ ಫ್ಯಾಕ್ಟರಿ ರೀಓಪನ್ ಆದ್ರೂ ಕೂಡ ತಪ್ಪಿಲ್ಲ ಸಂಕಷ್ಟ.
ಯತ್ನಾಳ್ ಅವರ ಶುಗರ್ ಫ್ಯಾಕ್ಟರಿಯನ್ನ ಪುನಃ ಆರಂಭಿಸೋದಕ್ಕೆ ಅನುಮತಿಯನ್ನ ಸುಪ್ರೀಂ ಕೋರ್ಟ್ ನೀಡಿತ್ತು. ಅದರ ದೊಡ್ಡ ಮಟ್ಟದ ಒಂದು ಕಾನೂನು ಸಮರ ಆಗಿತ್ತು ರಾಜ್ಯ ಸರ್ಕಾರ ಮತ್ತು ಯತ್ನಾಳ್ ಅವರ ನಡುವೆ. ಇನ್ನು ಆ ಹೋರಾಟದಲ್ಲಿ, ಕಾನೂನಿನ ಹೋರಾಟದಲ್ಲಿ ಯತ್ನಾಳ್ ಅವರಿಗೆ ಜಯ ಸಿಕ್ತು, ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗಿತ್ತು. ಆದ್ರೆ ಈಗ ಮತ್ತೆ ಅದೇ ಸಮಸ್ಯೆ ಆಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮ ಉಲ್ಲಂಘನೆಯಾಗಿದೆ ಎನ್ನುವಂತ ಆರೋಪ. ಶುಗರ್ ಫ್ಯಾಕ್ಟರಿಯ ವಿರುದ್ಧ ಮಾಲಿನ್ಯ ನಿಯಂತ್ರಣ ಮಂಡಳಿ ಕ್ರಮವನ್ನ ತೆಗೆದುಕೊಂಡಿದೆ. ಯತ್ನಾಳ್ ಅವರ ಸಿದ್ದಸಿರಿ ಶುಗರ್ ಫ್ಯಾಕ್ಟರಿಯನ್ನ ಬಂದ್ ಮಾಡಿದ್ದಾರೆ ಅಧಿಕಾರಿಗಳು. ಶುಗರ್ ಫ್ಯಾಕ್ಟರಿಯನ್ನ ಬಂದ್ ಮಾಡಿಸಲು ಸಚಿವರ ಕೈವಾಡ ಇದೆ ಅನ್ನೋದಾಗಿ ಯತ್ನಾಳ್ ಅವರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಸಚಿವ ಖಂಡ್ರೆಯ ವಿರುದ್ಧ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಯತ್ನಾಳ್ ಅವರು. ಇತ್ತ ಸಚಿವರ ಮೇಲೆ ಆರೋಪ ಬರ್ತಿದ್ದಂತೆ eshwar khandre ಅವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪನ್ನು ನಾವು ಜಾರಿ ಮಾಡಿದ್ದೇವೆ, ಯಾವುದೇ ರೀತಿಯ ವೈಯಕ್ತಿಕ ಮತ್ತು ದ್ವೇಷ ರಾಜಕೀಯ ಇಲ್ಲಿ ಮಾಡ್ತಾ ಇಲ್ಲ, ಕಾನೂನುಬದ್ಧವಾಗಿಯೇ ಕ್ರಮವನ್ನ ಕೈಗೊಂಡಿದ್ದೇವೆ ಅನ್ನೋದಾಗಿ eshwar khandre ಅವರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಏನು ಯತ್ನಾಳ್ ಅವರು ಮಾಡಿರುವಂತಹ ಆರೋಪ ಏನಿದೆಯಲ್ಲ, ಸಚಿವರ ಕೈವಾಡ ಇದೆ ಶುಗರ್ ಫ್ಯಾಕ್ಟರಿಯನ್ನ ಬಂದ್ ಮಾಡಿಸುವಲ್ಲಿ ಅನ್ನೋದಕ್ಕೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಸಚಿವ eshwar khandre ಅವರು.